ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾಗಿರ್ತಕ್ಕಂಥ ಕಮಾಂಡೋ ಅವರಿದ್ದಾರೆ. ಸರ್, ನೀವು ಆ ಅನುಭವನ ಹಂಚ್ಕೊಳ್ಳೋದಾದರೆ?
ತುಂಬ ಸಂತೋಷ ಆಗುತ್ತೆ, ತುಂಬ ಹೆಮ್ಮೆ ಅನಿಸುತ್ತೆ. ನನಗೊಂದು ಅವಕಾಶ ಸಿಕ್ತು ದೇಶಕ್ಕೋಸ್ಕರ ಹೋರಾಡಲಿಕ್ಕೆ. 1990ನಲ್ಲಿ ಕಾರ್ಗಿಲ್ ಜೋನ್ ಏನು ಆಪ್ರೇಷನ್ ವಿಜಯ್ ಮಾಡಿದರು, ಅದರಲ್ಲಿ I am one of the person. ನಮ್ಮ ಬ್ಲ್ಯಾಕ್ ಕ್ಯಾಟ್ ಕಮಾಂಡೋ NSG ಒಂದು ಗ್ರೂಪು ನಾವು ಕಾರ್ಗಿಲ್ ಆಪ್ರೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ 1990ಯಲ್ಲಿ. ಆ ದಿನದಲ್ಲಿ ಆಪ್ರೇಷನ್ ಮಾಡಿದಾಗ ನಮಗೆ ತುಂಬ ಸಕ್ಸಸ್ ಬೇರೆ ಸಿಕ್ತು ನಮ್ಮ ಪರ್ಸನಲ್ ಇದರಲ್ಲಿ. ನಮ್ಮ ಜೊತೆಗೆ ಆರ್ಮಿನೂ ಇದ್ದರು, ಪ್ಯಾರಾಮಿಲಿಟ್ರಿ ಫೋರ್ಸಸ್ ಇತ್ತು, ಬ್ಲ್ಯಾಕ್ ಕ್ಯಾಟ್ ಕಮಾಂಡೋ NSGನ ನಾವು ಪಾರ್ಟಿಸಿಪೇಟ್ ಮಾಡಿದರು. ಈಗ 25ನೇ ವರ್ಷ ನಡೀತಾ ಇದೆ, ಅದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. 25 ವರ್ಷದ ಹಿಂದೆ ನಾವು ಹೆಂಗಿದ್ದು ಆ ಟೈಮಲ್ಲಿ ಸ್ಮಾಲ್ ಕಮಾಂಡರ್ ಆಗಿದ್ದೆ ಆ ಆಪ್ರೇಷನಲ್ಲಿ. ಈಗ ನಾವು ರಿಟೈರ್ಡ್ ಆಗಿ ಬಂದು ಈಗ ನೆಮ್ಮದಿಯ ಜೀವನ ಮಾಡ್ತಿದ್ದೀನಿ. ತುಂಬ ಸಂತೋಷ. ದೇಶಕ್ಕೋಸ್ಕರ ಈ ಕಾರ್ಗಿಲಲ್ಲಿ ಮಡಿದಂಥ ಎಲ್ಲ ದೇಶಕ್ಕೋಸ್ಕರ ಅವ್ರ ಪರಿವಾರಕ್ಕೆ ನನ್ನ ಧನ್ಯವಾದಗಳು, ದೇಶಕ್ಕೂ ನನ್ನ ಧನ್ಯವಾದಗಳು. Thank you very much.
ಈ ಮೂರು ಜನ ಏನು ಉಗ್ರಗಾಮಿಗಳನ್ನು ಹೊಡೆದ್ರಿ ಅಂತೇಳಿ ಹೇಳಿದ್ರಿ, ಹೇಗಿತ್ತು ಸರ್ ಆ ಕ್ಷಣ?
<clears throat> ಅದು ಶಿವಾಲಿಕ್ ರೇಂಜಲ್ಲಿ ನಾವು ಡಿಪ್ಲಾಯ್ ಆಗಿದ್ದು. ಆಪ್ರೇಷನಲ್ಲೂ ನಾವು ಆಪ್ರೇಷನ್ ಮಾಡ್ತಿದ್ವು ವಿಜಯ್ ಆಪ್ರೇಷನ್ ವಿಜಯನಲ್ಲಿ. ಅದರಲ್ಲಿ ನಮ್ಮದೊಂದು ಪಾರ್ಟ್ ಇತ್ತು, ನಮ್ಮ NSG ಗ್ರೂಪಿನ ಒಂದು ಪಾರ್ಟ್ ಇತ್ತು. ನಾವು ಒನ್ ವೀಕ್ ನಮ್ಮ ಸಾಮಾನೆಲ್ಲ ಮತ್ತು ಊಟ ಎಲ್ಲ ಪ್ಯಾಕ್, ಕಂಪೋ ಪ್ಯಾಕ್ ಬರುತ್ತೆ, ರೆಡಿಮೇಡ್ ಫುಡ್ ಅವೆಲ್ಲ ತೊಗೊಂಡು ಒನ್ ವೀಕ್ ಆಪ್ರೇಷನ್ ನಾವು ಮಾಡಿದ್ವಿ. ಇದರಲ್ಲಿ ಮೂರನೇ ದಿನ ನಮಗೆ ಸಕ್ಸಸ್ ಆಯಿತು. ಅದು ನಾವು ಅವರಿಗೆ ಐಡೆಂಟಿಫೈ ಮಾಡಿದರು. ಒಂದು ದೊಡ್ಡ ಬೆಟ್ಟ ಅದು, ಜಂಗಲ್ ಮಂಗಲ್ ಬೆಟ್ಟ ಅದು. ಇದರಲ್ಲಿ ಮಿಲಿಟೆಂಟ್ ಅವರ ಒಂದು ಬಂಕರಲ್ಲಿ ಇರ್ತಾರೆ ಅವರು. ಆ ಟೈಮಲ್ಲಿ ಬಿಸಿಲು ಇರ್ತದೆ, ಅವ್ರ ವೆಪನ್ ಎಲ್ಲ ಓಪನ್ ಮಾಡಿ ಎಲ್ಲ ಕ್ಲೀನ್ ಮಾಡ್ತಿರ್ತಾರೆ. ನಾವು ದೂರದಿಂದಲೇ ಬೈನಾಕ್ಯುಲರ್ ನೋಡಿ ಅವ್ರ ಹತ್ತಿರ ಹೋಗಿ ಫೈರಿಂಗ್ ಮಾಡ್ತೀವಿ. ಆ ಫೈರಿಂಗಲ್ಲಿ ಆನ್ ಸ್ಪಾಟಲ್ಲಿ ಇಬ್ಬರು ಡೆತ್ ಆಗ್ತಾರೆ. ಆಮೇಲೆ ಒಬ್ಬರು ಇನ್ನೂ ಇಬ್ಬರು ಓಡ್ತಾರೆ, ಅವ್ರ ಹಿಂದೆ ನಾವು ಚೇಸ್ ಮಾಡ್ತೀವಿ. ಚೇಸ್ ಮಾಡಿದ ಮೇಲೆ ಮತ್ತೆ ನಂತರ ಸುಮಾರು ಒಂದು AK-47 rifle, ಆಮೇಲೆ ಇದು ಸ್ನೈಫರ್ ಗನ್ಗಳು, ಆಮೇಲೆ ಸುಮಾರು ವೆಪನ್ಗಳು ಎಲ್ಲ ಸುಮಾರು ಸಿಕ್ಕಿದೆ. ಅದೇ ಮತ್ತು ಒಂದು ಐಕಾನ್ ಸೆಟ್ ಬರುತ್ತದೆ, ದೊಡ್ಡ ಇದು ಟೆಲಿಫೋನ್ ಸೆಟ್ ಅದು, ಅವೆಲ್ಲ ಸೀಸ್ ಮಾಡಿದ್ವಿ. ಸೀಸ್ ಮಾಡಿ ಅಕ್ಟೋಬರ್ ನ್ಯೂಸ್ ಪೇಪರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ JK ಇದರಲ್ಲಿ ನನ್ನ ಹೆಸರು ಬೇರೆ ಇದೆ, ಲೋಕ್ಯ ನಾಯ್ಕ್ ಅಸಿಸ್ಟೆಂಟ್ ಕಮಾಂಡರ್ ಅಂತ ಹೇಳಿ ಬಂದಿದೆ. ಅದರೆಲ್ಲ ಪೂರಾ ಡೀಟೇಲ್ ಎಲ್ಲ ನೀವು ಆ ಟೈಮಲ್ಲಿ ನೋಡಿದರೆ 99 ಅಕ್ಟೋಬರ್ 23ಕ್ಕಂತ ಕಾಣಿಸುತ್ತೆ. ಆ JK ಕಾಶ್ಮೀರ್ದು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ನೋಡಿದರೆ ಅದು ನಂದು ಇದು ಸಿಗ್ತದೆ. ಅದು
ಕಾರ್ಗಿಲ್ ನಮ್ಮ ದೇಶಕ್ಕೆ ಮತ್ತು ಗಡಿ ಭಾಗದಲ್ಲಿ ಎಷ್ಟು ಮುಖ್ಯ ಸರ್, ಅದು ನಮ್ಮಲ್ಲಿ ಇರೋದ್ರಿಂದ?
ಅದೊಂದು ಆಪ್ರೇಷನ್ನು. ನಾವು 24 ಅವರ್ಸು ನಾವು ಅಲರ್ಟ್ ಇರ್ತಾರೆ ನಮ್ಮ ಸೈನಿಕರು. ಅದು ಇಂಟರ್ನ್ಯಾಷನಲ್ ಬಾರ್ಡರ್ ಆದರೂ LOC, LIC, LOC ಆದರೂ ಇರ್ಬೋದು, LAC ಆದರೂ ಇರ್ಬೋದು, ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಆಗಿರ್ಬೋದು, ಲೈನ್ ಆಫ್ ಕಂಟ್ರೋಲ್ ಆದರೂ ಆಗಿರ್ಬೋದು. ನಮ್ಮ ಸೈನಿಕರು 24 ಅವರ್ಸ್ ಅಲರ್ಟ್ ಇರ್ತಾರೆ. ತುಂಬ ಕಷ್ಟದ ಏರಿಯಾ ಅದು, ಕಷ್ಟದ ಜಮೀನು, ಕಷ್ಟದ ಜಾಗ ಅದು. ನಾವು ಹೇಳ್ದಿರೋಷ್ಟು ಸುಲಭ ಜಾಗ ಅಲ್ಲ. ಉಸಿರಾಟ, ಅವರು MLA ಸಾಹೇಬ್ರು ಹೇಳ್ತಿದ್ದಂಗೆ ಉಸಿರಾಡೋದೇ ಕಷ್ಟ ಅಲ್ಲಿ. ಮೈನಸ್ಸು 30 ಡಿಗ್ರಿ 35 ಡಿಗ್ರಿವರೆಗೂ ಹೋಗ್ಬಿಡುತ್ತೆ. ಅಲ್ಲಿ ಏನು ನಾವು ಊಟ ಮಾಡಿದ್ದು ನೀರು ಕುಡ್ದಿದ್ದ ನೀರು ಚೆಲ್ಲಿದರೆ ಅಲ್ಲೇ ಹೆಪ್ಪುಕಟ್ಬಿಡುತ್ತೆ. ಅಷ್ಟು ಟಫ್ ಲೈಫು.
ಈಗ ಎಷ್ಟು ಜನ ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದರು
ಇಲ್ಲ, ಆ ಟೈಮಲ್ಲಿ ಸುಮಾರು ಜನ ಆಗಿದ್ದಾರೆ. ಆರ್ಮಿಯಿಂದ ಸುಮಾರು ಜನ ಆಗಿದ್ದಾರೆ. ಆರ್ಮಿಯಿಂದ ಸುಮಾರು ಬೆಟಾಲಿಯನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸುಮಾರು ಆಫೀಸರು, ಮೆನ್ ಜವಾನ್ಗಳು, ಸುಬೇದಾರ್ಗಳು, JCOಗಳು, ಆಮೇಲೆ ಸುಮಾರು ಒಂದು 600 ಜನಕ್ಕೆ ಆಸ್ಪಾಸ್ ಅವರು ಇದು ಮಾಡಿದ್ದಾರೆ, ಡೆತ್ ಆಗಿದೆ.
ಸರ್? ಈಗ ಕಾರ್ಗಿಲ್ ಎಷ್ಟು ಮುಖ್ಯ ಮತ್ತು ಅಕಸ್ಮಾತ್ ಏನಾದರೂ ಆ ಟೈಮಲ್ಲಿ ನಾವು ಅದನ್ನು ಕಳ್ಕೊಂಡಿದ್ರೆ ನಮ್ಗೆ ಎಷ್ಟು ಲಾಸ್ ಆಗ್ತಾ ಇತ್ತು? ನೀವು ಅಲ್ಲಿ ಕಂಡಂಗೆ.
ಕಳ್ಕೊಂಡಿದೆ ಅದು ಪೂರಾ ಕಾಶ್ಮೀರೇ ಹೋಗ್ಬಿಡೋದಲ್ಲ.
ಓಕೆ
ಯಾಕೆಂದರೆ ಅವ್ರ ಮೇಲ್ಗಡೆ ಡಿಫೆನ್ಸಲ್ಲಿ ಇದ್ದರೆ ನಾವು ಕೆಳಗಡೆ ಇದ್ದರೆ ನಮಗೆ ಡಿಫೆನ್ಸೇ ಇರೋದಿಲ್ಲ. ನಾವು ಹೋಗಿ ಅವರಿಗೆ ಇದು ಮಾಡ್ಲಿಕ್ಕೆ ಬರೋದಿಲ್ಲ. ಮೇಜರ್ ನಮ್ಮ ಇದೇನೆ ಕಾರ್ಗಿಲ್, ಅದು ಲೇ ಲಡಾಖ್ವರೆಗೂ ಅವ್ರ ಡಾಮಿನೇಷನ್ ಆಗೋದು.
ಓಕೆ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳೋದಾದರೆ ನಿಮ್ಮ ನೆಲೆ, ನಿಮ್ಮ ಈಗ ನಿಮ್ಮ ಸ್ವಗೃಹ, ನೀವು ಹುಟ್ಟಿದ್ದು ಬೆಳೆದದ್ದು ಮತ್ತು ನೀವು ಆರ್ಮಿಗೆ ಬಂದಿದ್ದು ಹೇಗಿತ್ತು?
ಆರ್ಮಿಗೆಲ್ಲ ನಾವು BSF join ಆಗಿದ್ದು.
BSF.
ನಾನು ಚಿಕ್ಕಮಗಳೂರು ಡಿಸ್ಟಿಕ್ಕು ಕಡೂರು ತಾಲೂಕು ಸಕ್ಕರೆಬಂಡದಿಂದ ನಾನು ಬಿಲಾಂಗ್ ಮಾಡ್ತೀನಿ. ನಾನು 1919ನಲ್ಲಿ ಆ್ಯಸ್ ಎ ಪ್ಲಾಟೂನ್ ಕಮಾಂಡರ್ ಆಗಿ, ಪ್ಲಾಟೂನ್ ಕಮಾಂಡರ್ ಡೈರೆಕ್ಟ್ ಆಗಿ ನಾನು BSFಗೆ ಜಾಯ್ನ್ ಆದೆ 1919ನಲ್ಲಿ ಏಪ್ರಿಲಲ್ಲಿ. ಫಸ್ಟ್ ಪೋಸ್ಟಿಂಗೇ ನಂದು ಕಾಶ್ಮೀರದಲ್ಲಿ ಪೋಸ್ಟಿಂಗ್ ಆಯಿತು. 96ರಲ್ಲಿ ನಾವು ವಾಪಸ್ ಬಂದು 98ರಲ್ಲಿ ಅಗೇನ್ ಕಾಶ್ಮೀರ ನಾವು ಹೋದ್ವಿ. ಆಮೇಲೆ 2001ವರೆಗೂ ನಾವು ಅಲ್ಲಿದ್ವಿ. ನಾವು ವಾಪಸ್ 2000 ನಂತರ ಬಂದ್ವಿ.
ಈಗ ಎಲ್ಲಿ ವಾಸ ಸರ್?
ಈಗ ಹೇಳ್ತಿದ್ದೀನಿ, 2023ನಲ್ಲಿ ಕಾಶ್ಮೀರ್ ರಜೌರಿಯಿಂದ ನಾನು ರಿಟೈರ್ಡ್ ಆಗಿ ಈಗ ಬಂದಿದ್ದೀನಿ ಆ್ಯಸ್ ಎ ಡೆಪ್ಟಿ ಕಮಾಂಡೆಂಟ್.
ಈಗ ಎಲ್ಲಿ ವಾಸ ಸರ್?
ಈಗ ಯಲಹಂಕದಲ್ಲಿ, ಯಲಹಂಕ ಕೋಗಿಲು ಕ್ರಾಸಲ್ಲಿ ನನ್ನ ಅಪಾರ್ಟ್ಮೆಂಟ್.
ಯಲಹಂಕದಲ್ಲಿ ಎಲ್ಲಿ?
ಕೋಗಿಲು ಕ್ರಾಸ್ನಲ್ಲಿ.
ಓಕೆ, ಯಲಹಂಕದಲ್ಲಿ ಇರೋದು ಖುಷಿ ಆಗ್ತಾ ಇದೆ ಹೇಗೆ ಸರ್?
ಇಲ್ಲ, ನಾವೆಲ್ಲ ನಮ್ಮ ಸ್ನೇಹಿತರಿವರು, ನಾವೆಲ್ಲ ಒಟ್ಟಿಗೆ ಇರ್ತೀವಿ.
ನಮ್ಮನ್ನೆಲ್ಲ ಭಾಳ ತುಂಬ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊತಾರೆ. ನಾವೆಲ್ಲ ಅವರ ಅಂಡರ್ನಲ್ಲಿ ಕೆಲಸ ಮಾಡ್ತಾ ಇರೋರು ಮೂರು ಜನನು.
ಇದು ಅವೇರ್ನೆಸ್ಸು ಮತ್ತು ಒಂದು ಇದು ಜನಗಳಲ್ಲಿ ನಮ್ಮ ದೇಶದ ಬಗ್ಗೆ, ನಮ್ಮ ಆರ್ಮಿ ಬಗ್ಗೆ, ನಮ್ಮ ಡಿಫೆನ್ಸ್ ಬಗ್ಗೆ ಎಷ್ಟು ಕಷ್ಟಪಡ್ತಾರೆ, ಎಷ್ಟು ನಮ್ಮ ದೇಶಕ್ಕೋಸ್ಕರ ಜನಗೋಸ್ಕರ ಹೋರಾಡ್ತಾರೆ, ಅದ್ರ ಬಗ್ಗೆ ನೆನಪು ಮಾಡ್ಕೊಳೋದೇ ಒಂದು ಸಂತೋಷ.
ನಿಮ್ಮ ಕಂಪ್ಲೀಟ್ ಹೆಸರು ಸರ್?
ಲೋಕ್ಯ ನಾಯಕ್ ಅಂತ ಹೇಳಿ.
ಓಕೆ. ಇದು ಆ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿ 3 ಜನ ಉಗ್ರರನ್ನ ಗುಂಡೊಡೆದು ದೇಶಕ್ಕಾಗಿ ಸೇವೆ ಸಲ್ಲಿಸಿದಂತಹ ಲೋಕ್ಯ ನಾಯಕರವರ ಮಾತುಗಳು. ಇದು ಕೆಚ್ಚೆದೆಯ ಹಿಂದೆ ಎಷ್ಟು ಶ್ರಮ ಇರುತ್ತೆ, ಎಷ್ಟು ಭಕ್ತಿ ಇದೆ ಅನ್ನೋದನ್ನ ಅವ್ರ ಮಾತುಗಳಲ್ಲಿ ನಾವು ಕೇಳಿದ್ದೀವಿ. ಮತ್ತೊಮ್ಮೆ ಕಾರ್ಗಿಲ್ ಯುದ್ಧದಲ್ಲಿ ದೇಶಕ್ಕಾಗಿ ಹುತಾತ್ಮರಾಗಿರ್ತಕ್ಕಂಥ ಎಲ್ಲ ಸೈನಿಕರಿಗೆ Vishwa Bharathi ಯಿಂದ ವತಿಯಿಂದನೂ ಸಹ ಒಂದು ದೊಡ್ಡ ನಮನ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, Yelahanka.
Thank you.